ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ರಾಜ್ಯ ಕಾಂಗ್ರೆಸ್ ಸರ್ಕಾರ 2 ವರ್ಷ ಪೂರೈಸಿದೆ. ಈ ಹಿನ್ನೆಲೆಯಲ್ಲಿ ಮತ್ತೊಮ್ಮೆ ಮೆಲ್ಲಗೆ ಮುಖ್ಯಮಂತ್ರಿ ಬದಲಾವಣೆ ವಿಷಯ ಚರ್ಚೆಯ ಮುನ್ನೆಲೆಗೆ ಬಂದಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ 2 ವರ್ಷ ಅವಧಿಗೆ ಮುಗಿಯುತ್ತಾ ಅಥವಾ ಅವರು ಮಾಜಿ ಮುಖ್ಯಮಂತ್ರಿ ದಿವಂಗತ ಡಿ ದೇವರಾಜ ಅರಸು ಅವರ, ಅಂದರೆ 7 ವರ್ಷ 11 ತಿಂಗಳು ಅವರು ಮುಖ್ಯಮಂತ್ರಿ ಆಗಿದ್ದರು ದೇವರಾಜ ಅರಸು ಅವರು, ಆ ದಾಖಲೆಯನ್ನ ಮುರಿತಾರ ಅನ್ನುವಂತಹ ವಿಷಯ ಕೂಡ ಚರ್ಚೆ ಆಗ್ತಿದೆ. ಅಥವಾ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೇ 5 ವರ್ಷ ಪೂರೈಸ್ತಾರ ಎನ್ನುವಂಥ ಚರ್ಚೆ ಕೂಡ ನಡೀತಿದೆ. ಈ ಎಲ್ಲ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಏನು ನಡೀತಿದೆ ರಾಜ್ಯ ಕಾಂಗ್ರೆಸ್ನಲ್ಲಿ ಮತ್ತು ಹೈಕಮಾಂಡ್ ಮಟ್ಟದಲ್ಲಿ ಅನ್ನುವಂಥದ್ದನ್ನ ಹೇಳ್ತೀನಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಸಿದ್ದರಾಮಯ್ಯ ಅವರು ಎಷ್ಟು ದಿನ ಮುಖ್ಯಮಂತ್ರಿ ಆಗಿರ್ತಾರೆ ಅನ್ನೋದನ್ನ ನೋಡೋಕೆ ಮೊದಲು ಹಿಂದೆ ನಡೆದಂಥ ಕೆಲವು ಬೆಳವಣಿಗೆಗಳನ್ನು ನಾವು ಗಮನಿಸಲೇಬೇಕು. ಅದು ಈ ಸರ್ಕಾರ ಬಂದ ಹೊಸದರಲ್ಲಿ ಆದಂಥ ಬೆಳವಣಿಗೆಗಳು. ಆಗ ದೆಹಲಿನಲ್ಲಿ ಒಂದು ವಾರಗಳ ಮಟ್ಟಿಗೆ ಚರ್ಚೆ ಆಗಿತ್ತು. ಯಾಕೆ ಅಂದರೆ DK Shivakumar ಅವರು, ನಾನು KPCC ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೀನಿ, ಈ ಸರ್ಕಾರ ಬರ್ಲಿಕ್ಕೆ ನಾನು ಕಾರಣ, ನಾನು ಕೆಲಸ ಮಾಡಿದ್ದೀನಿ, ಕೂಲಿ ಕೊಡಿ ಅಂತೇಳಿ ಅವರು ಮುಖ್ಯಮಂತ್ರಿ ಹುದ್ದೆಗೆ ತಾನು ದಾವೇದಾರ ಅನ್ನುವಂಥ ಪಟ್ಟನ್ನು ಹಾಕಿದ್ರು. ಸಿದ್ದರಾಮಯ್ಯ ಅವರು ತನ್ನ ಜನಪ್ರಿಯತೆಯಿಂದಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಲಾಭ ಆಗಿದೆ, ಅಹಿಂದ ವರ್ಗಗಳು ನನ್ನನ್ನು ನೋಡಿ ಕಾಂಗ್ರೆಸ್ ಪಕ್ಷವನ್ನ ಬೆಂಬಲಿಸಿವೆ, ಜೊತೆಗೆ ನನಗೀಗಾಗಲೇ ವಯಸ್ಸಾಗಿದೆ, ಈಗ ನೀವು DK Shivakumar ಅವರನ್ನ ಮುಖ್ಯಮಂತ್ರಿ ಮಾಡಿದ್ರೆ ನನಗೆ ಯಾವ ಸ್ಥಾನವನ್ನು ಕೊಡಲಿಕ್ಕೆ ಸಾಧ್ಯ, ನಾನು ಸುಮ್ಮನೆ ಕೂರ್ಬೇಕಾಗತ್ತೆ, ಅದರಿಂದ ನನ್ನನ್ನೇ ಮುಖ್ಯಮಂತ್ರಿ ಮಾಡಿ ಅನ್ನುವಂಥ ಪಟ್ಟನ್ನು ಅವ್ರು ಹಾಕಿದ್ರು. ಈ ಚರ್ಚೆ ನಡೆದಿದ್ದು ಕಾಂಗ್ರೆಸ್ ಹೈಕಮಾಂಡ್ ನಾಯಕರಾದಂತಹ ಮಲ್ಲಿಕಾರ್ಜುನ್ ಖರ್ಗೆ, ರಾಹುಲ್ ಗಾಂಧಿ, KC Venugopal, Randeep Singh Surjewala, Siddaramaiah ಮತ್ತು DK Shivakumar, ಕೇವಲ 6 ಜನರ ಮಧ್ಯೆ ಇದೆಲ್ಲ ಚರ್ಚೆ ಆಯಿತು. ಅಂತಿಮವಾಗಿ KC Venugopal ಅವರು AICCಯ ಸಂಘಟನಾ ಕಾರ್ಯದರ್ಶಿ, ಅವರು ಬಂದು ಪ್ರೆಸ್ ಮೀಟ್ ಮಾಡಿದರು ದೆಹಲಿನಲ್ಲಿ. ಮಾಡಿ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗಿರ್ತಾರೆ, ಮುಂದಿನ ಲೋಕಸಭಾ ಚುನಾವಣೆವರೆಗೆ DK Shivakumar ಅವರು KPCC ಅಧ್ಯಕ್ಷರಾಗಿ ಮುಂದುವರಿತಾರೆ ಅಂತ ಅಷ್ಟನ್ನೇ ಹೇಳಿದ್ದಾರೆ. ಅಧಿಕಾರ ಒಪ್ಪಂದದ ಬಗ್ಗೆ 2.5 ವರ್ಷ 2.5 ವರ್ಷ ಅಂತಾಗ್ಲಿ, ಸಿದ್ದರಾಮಯ್ಯ ಅವರೇ 5 ವರ್ಷ ಅಂತಾಗ್ಲಿ ಏನನ್ನೂ ಹೇಳಿಲ್ಲ. ಹೈಕಮಾಂಡ್ ಅಥವಾ KC Venugopal ಇಷ್ಟು ಹೇಳಿದ್ರು. ಆದರೆ ಆಗ್ಲಿಂದನೇ ಒಂದು ವದಂತಿ ಶುರುವಾಯಿತು. ಏನಪ್ಪಾ ಅಂತಂದ್ರೆ ಸಿದ್ದರಾಮಯ್ಯ ಮತ್ತು DK Shivakumar ಅವರ ನಡುವೆ ತಲಾ 2.5 ವರ್ಷಗಳ ಕಾಲ ಅಧಿಕಾರದ ಅವಧಿ ವಿಸ್ತರಣೆಯಾಗಿದೆ, ಅಧಿಕಾರದ ಒಪ್ಪಂದ ಆಗಿದೆ ಅನ್ನುವಂತಹ ಒಂದು ವದಂತಿ ಶುರುವಾಯಿತು.
ಅವರ ಆಪ್ತರು ಅಥವಾ ಇವರ ಬೆಂಬಲಿಗರು ಇವರು ಆವಾಗವಾಗ ಬೇರೆ ಬೇರೆ ರೀತಿಯ ಹೇಳಿಕೆಗಳನ್ನು ನೀಡ್ತಿದ್ರು. ಅಂದರೆ ಸಿದ್ದರಾಮಯ್ಯ ಅವರ 5 ವರ್ಷ ಅನ್ನುವ ರೀತಿ ಹೇಳಿಕೆಯನ್ನು ನೀಡ್ತಿದ್ರು. ಅಧಿಕಾರ ಒಪ್ಪಂದ ಆಗಿದೆ, 2 ವರ್ಷಕ್ಕೆ ಬಿಟ್ಕೊಡ್ಬೇಕು ಅನ್ನೋ ರೀತಿಯಲ್ಲಿ DK Shivakumar ಅವರ ಬೆಂಬಲಿಗರು ಮಾತಾಡ್ತಿದ್ರು. ಆದರೆ ಯಾವ ಹಂತದಲ್ಲೂ ಯಾವಾಗಲೂ ಸಿದ್ದರಾಮಯ್ಯ ಅವರಾಗಲಿ ಅಥವಾ DK Shivakumar ಅವರಾಗಲಿ ಏನನ್ನೂ ಮಾತಾಡಲಿಲ್ಲ, ಮೌನವಾಗಿದ್ದರು. ಆದರೆ ಒಂದು ವಿಷಯ ಏನಪ್ಪಾ ಅಂತಂದ್ರೆ, ಯಾವಾಗ ಸಿದ್ದರಾಮಯ್ಯ ಅವರ ಬೆಂಬಲಿಗರಿಂದ ಸಿದ್ದರಾಮಯ್ಯ ಅವರೇ 5 ವರ್ಷ ಮುಖ್ಯಮಂತ್ರಿ ಅನ್ನುವಂಥ ಮಾತುಗಳು ಶುರುವಾದವು, ಆಗ ಒಂದು ಅನುಮಾನ ಶುರುವಾಯಿತು. ಏನಪ್ಪ ಅನುಮಾನ ಅಂತಂದ್ರೆ, ಬಹುಶಃ ಸಿದ್ದರಾಮಯ್ಯ ಮತ್ತು DK Shivakumar ಅವರ ನಡುವೆ ಅಧಿಕಾರದ ಒಪ್ಪಂದ ಆಗಿರಬಹುದು, 2.5 ವರ್ಷ 2.5 ವರ್ಷ ಅಂತ. ಈಗ ಅದನ್ನ 5 ವರ್ಷದವರೆಗೂ ಉಳಿಸ್ಕೊಳ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಬೆಂಬಲಿಗರು ಈಗ ಮಾತಾಡ್ತಿದ್ದಾರೆ ಅನ್ನುವಂಥ ಅನುಮಾನ. ಈಗ ಆ ಥರದ ಅಧಿಕಾರ ಒಪ್ಪಂದ ಆಗಿಲ್ಲದೆ ಇದ್ದಿದ್ರೆ ಯಾಕೆ ಮಾತಾಡಬೇಕು ಅನ್ನುವಂಥ ಪ್ರಶ್ನೆಗಳು ಕೂಡ ಕೇಳಿಬಂದು. ಸ್ವಲ್ಪ ದಿನ ಆದ್ಮೇಲೆ DK Shivakumar ಸಂದರ್ಶನ ಒಂದರಲ್ಲಿ ಅಧಿಕಾರ ಒಪ್ಪಂದ ಆಗಿದೆ ಅನ್ನೋ ರೀತಿಯಲ್ಲಿ ಮಾತನಾಡಿದ್ರು, ಅಂಥದ್ದೊಂದು ಸುಳಿವನ್ನ ನೀಡಿದರು. ಅದಾದ ಸ್ವಲ್ಪ ದಿನದಲ್ಲಿ ಸ್ವತಃ ಸಿದ್ದರಾಮಯ್ಯ ಅವರು 5 ವರ್ಷ ನಾನೇ CM ಅನ್ನೋ ರೀತಿಯಲ್ಲಿ ಮಾತಾಡಿದರು. ಆಗ ಈ ಚರ್ಚೆ ಇನ್ನಷ್ಟು ತೀವ್ರ ಆಯಿತು. ಕಡೆಗೆ AICC ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು ಎರಡೂ ಬಣದವರಿಗೆ ವಾರ್ನ್ ಮಾಡಿದರು, ನೀವು ಯಾರು ಕೂಡ ಅಧಿಕಾರ ಒಪ್ಪಂದದ ವಿಷಯ ಬಗ್ಗೆ ಮಾತನಾಡಬೇಡಿ ಅಂತ. ಸ್ವಲ್ಪ ದಿನ ಸುಮ್ಮನಿದ್ರು, ಆಮೇಲೆ ಮತ್ತೆ ಶುರು ಆಯಿತು ಕಾಂಗ್ರೆಸ್ನಲ್ಲಿ. ಆಮೇಲೆ ದಲಿತ CM ಅನ್ನುವಂಥ ಚರ್ಚೆಯ ವಿಷಯ ಆಗ್ತಾ ಇತ್ತು. ದಲಿತ ನಾಯಕರು ಡಿನ್ನರ್ ಮೀಟಿಂಗ್ ಮಾಡಬೇಕು ಅಂತ ಹೊರಟಾಗ DK Shivakumar high command ಪ್ರಭಾವವನ್ನು ಬಳಸಿಕೊಂಡು ಅದಕ್ಕೆ ಬ್ರೇಕ್ ಹಾಕಿದ್ರು. ಇದೆಲ್ಲ ಆಗಿ ಸರ್ಕಾರಕ್ಕೆ ಈಗ 2 ವರ್ಷ ಆಗಿದೆ. ಈ ಸಂದರ್ಭದಲ್ಲಿ ಮತ್ತೆ ಮುಖ್ಯಮಂತ್ರಿ ಬದಲಾವಣೆ ವಿಷಯ ಚರ್ಚೆ ಆಗ್ತಿದೆ. ಯಾವ ರೀತಿ ಚರ್ಚೆ ಆಗ್ತಿದೆ ಅಂತಂದ್ರೆ, ಸಿದ್ದರಾಮಯ್ಯ ಅವರು 2.5 ವರ್ಷ ಮುಖ್ಯಮಂತ್ರಿ ಆಗಿರ್ತಾರೆ ಅಂದ್ರೆ ಈ ನವೆಂಬರ್ಗೆ ಅವರ ಅಧಿಕಾರಾವಧಿ ಮುಕ್ತಾಯ ಆಗುತ್ತೆ. ಅಥವಾ ಅವರೇನಾದರೂ ದೇವರಾಜ ಅರಸು ಅವರ ದಾಖಲೆಯನ್ನ ಮುರಿಲಿಕ್ಕೆ ಹೈಕಮಾಂಡ್ ಬಳಿ ಮನವಿ ಮಾಡ್ಕೊಂಡಿದ್ದಾರೆ, ಹೈಕಮಾಂಡ್ ಒಪ್ಪಿಗೆ ಕೊಟ್ಟಿದೆ ಅಂತ ಆದ್ರೆ ಮುಂದಿನ ಏಪ್ರಿಲ್ 19ರವರೆಗೆ ಅವರು ಮುಂದುವರಿಬೇಕಾಗತ್ತೆ. 5 ವರ್ಷ ಅಂದ್ರೆ 5 ವರ್ಷನೂ ಕೂಡ ಅವರೇ ಇರ್ತಾರೆ. ಈ ಹಿನ್ನೆಲೆಯಲ್ಲಿ ಸಿದ್ದರಾಮಯ್ಯ ಬೆಂಬಲಿಗರು ಮತ್ತೆ ಸಿದ್ದರಾಮಯ್ಯ ಅವರೇ 5 ವರ್ಷ ಅನ್ನುವಂತಹ ಮಂತ್ರವನ್ನ ಜಪ ಮಾಡಕ್ಕೆ ಶುರು ಮಾಡಿದ್ದಾರೆ. ಮೊನ್ನೆ ಸಚಿವರಾದಂಥ ಬೈರತಿ ಸುರೇಶ್ ಅವರು ಸಿದ್ದರಾಮಯ್ಯ ಅವರೇ 5 ವರ್ಷ ಅಂತ ಹೇಳಿದ್ರು. ಈಗ ಸಚಿವ ಜಮೀರ್ ಅಹಮದ್ ಖಾನ್ ಅಂತದೇ ಮಾತನ್ನ ಆಡಿದ್ದಾರೆ. ಜಮೀರ್ ಇದೇ ಮೊದಲ ಬಾರಿಗೆ ಆ ಥರ ಏನು ಹೇಳ್ತಿಲ್ಲ, ಅವ್ರು ಮೊದಲಿಂದಲೂ ಕೂಡ ಇದೇ ರೀತಿ ಹೇಳ್ತಾ ಇದ್ದಾರೆ. ಇದ್ರ ನಡುವೆ DK Shivakumar ಅವರು ಅವ್ರದೇ ಆದಂಥ ತಯಾರಿಯನ್ನ ಮಾಡ್ತಿದ್ದಾರೆ ಅನ್ನುವಂಥ ಮಾಹಿತಿಗಳು ಲಭ್ಯ ಆಗ್ತಿದ್ದಾವೆ. ತಯಾರಿ ಅಂದ್ರೆ ಏನು? ಶಾಸಕರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂತಹ ತಯಾರಿ, ಹೈಕಮಾಂಡ್ ನಾಯಕರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂತಹ ತಯಾರಿಯನ್ನ ಮಾಡ್ತಿದ್ದಾರೆ ಅಂತ ಹೇಳಿ ಗೊತ್ತಾಗ್ತಿದೆ. ಬಟ್ ರಾಜ್ಯ ಕಾಂಗ್ರೆಸ್ನಲ್ಲಿ ಈ ಥರದೆಲ್ಲ ಬೆಳವಣಿಗೆಗಳು ಆಗ್ತಿರ್ಬೋದು. ಅಂತಿಮವಾಗಿ ಮುಖ್ಯಮಂತ್ರಿ ಬದಲಾವಣೆ ವಿಷಯ ಅನ್ನುವಂಥದ್ದು ನಿರ್ಧಾರ ಆಗ್ಬೇಕಾಗಿರೋದು ದೆಹಲಿನಲ್ಲಿ ಹೈಕಮಾಂಡ್ ನಾಯಕರ ಸಮ್ಮುಖದಲ್ಲಿ, ಅದರಲ್ಲೂ ಮುಖ್ಯವಾಗಿ ರಾಹುಲ್ ಗಾಂಧಿ ಅವರ ಸಮ್ಮುಖದಲ್ಲಿ.
ಇದೆಲ್ಲದರ ನಡುವೆ ದೆಹಲಿಯ ಮೂಲಗಳ ಮಾಹಿತಿಗಳ ಪ್ರಕಾರ ಸಿದ್ದರಾಮಯ್ಯ ಅವರು 5 ವರ್ಷಗಳ ಕಾಲ ಮುಖ್ಯಮಂತ್ರಿ ಆಗಿರೋದು ಸ್ವಲ್ಪ ಕಷ್ಟ. ಆದರೆ ದಿವಂಗತ ಡಿ ದೇವರಾಜ ಅರಸು ಅವರ ದಾಖಲೆ 7 ವರ್ಷ 11 ತಿಂಗಳು ಏನಿದೆ ಅದನ್ನು ಮುರಿಲಿಕ್ಕೆ ಅಷ್ಟೇನು ಕಷ್ಟ ಆಗದು ಅಂತೇಳಿ ಗೊತ್ತಾಗ್ತಿದೆ ಅಂತಿಮವಾಗಿ. ಯಾಕೆಂದರೆ ರಾಜಕಾರಣದಲ್ಲಿ ಯಾವಾಗ ಏನು ಬೇಕಾದರೂ ಆಗುತ್ತೆ. ಹಾಗಾಗಿ ಕಾಂಗ್ರೆಸ್ನಲ್ಲೂ ಹೈಕಮಾಂಡ್ ನಾಯಕರು ಯಾವುದೇ ಸಂದರ್ಭದಲ್ಲಿ ಏನೇ ತೀರ್ಮಾನವನ್ನು ಮಾಡ್ಬೋದು, ಸೊ ಏನು ಬೇಕಾದರೂ ಆಗ್ಬೋದು. ಬಟ್ ಸದ್ಯದ ಮಾಹಿತಿಗಳ ಪ್ರಕಾರ ಸಿದ್ದರಾಮಯ್ಯ ಅವರು ದೇವರಾಜ ಅರಸು ಅವರ ದಾಖಲೆಯನ್ನು ಮುರಿಯುವ ಸಾಧ್ಯತೆಗಳು ಹೆಚ್ಚಾಗಿ ಕಾಣಿಸ್ತಿದ್ದಾವೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಮುಗಿಸ್ತಿದ್ದೀನಿ. ಮುಗಿಸೋಕೆ ಮುನ್ನ ನಿಮ್ಗೊಂದು ಮನವಿಯನ್ನು ಮಾಡ್ತಿದ್ದೀನಿ. ನೀವಿನ್ನೂ Bookanakere Diaryಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. Thank you.